ಒಂದು ಆರೋಪ ಕೇಳಿ ಬರ್ತಾ ಇದೆ.
ಇಲ್ಲಿ ನಾವು ವಿದ್ಯಾದೇಗುಲಕ್ಕೆ ಅದಕ್ಕೆ ಹೋಗ್ತೀವಿ. ವಿದ್ಯಾದೇಗುಲಕ್ಕೆ ಜ್ಞಾನೋದಯ, ಸ್ವಾಭಿಮಾನದಿಂದ ಜೀವನವನ್ನ ನಡೆಸಲಿಕ್ಕೆ, ಧೈರ್ಯದಿಂದ ಮುನ್ನುಗ್ಲಿಕ್ಕೆ, ತಲೆಗೆ ಬಾಗಿ ಹೋದ್ರೂ ಅಷ್ಟೇ ವಿನಯ, ಧೈರ್ಯದಿಂದ ಬದುಕನ್ನು ಕಲಿಸುವಂತ ಜ್ಞಾನದೇಗುಲ. ಸೊ ಎರಡನ್ನೂ ಕಾಂಟ್ರಡಿಕ್ಟರಿ ಆಗಿ ನೋಡೋಕ್ ಹೋಗ್ಬೇಡಿ ಅಂತ ನಾನು ವಿನಂತಿ ಮಾಡ್ತೀನಿ.
ಈಗ ಕುವೆಂಪು ಅವರಿಗೆ ಅವಮಾನ ಮಾಡ್ತಿದ್ದಾರೆ ಈ ರೀತಿ, ಕುವೆಂಪು ಅವರಿಗೆ ಅವಮಾನ ಮಾಡ್ತಿದ್ದಾರೆ ಈ ಮೂಲಕ.
ಹ್ಮ್ ಹ್ಮ್ ಈ ಬಿಜೆಪಿಯವ್ರಿಗೆ ಯಾವಾಗ ಜ್ಞಾನೋದಯ ಆಗುತ್ತೋ, ಯಾವಾಗ ಕುವೆಂಪು, ನಮ್ಮ ರಾಷ್ಟ್ರಕವಿ ಕುವೆಂಪು ಅವ್ರ ಬಗ್ಗೆ ಮಾತನಾಡ್ತಾರೋ, ಯಾವಾಗ ಇನ್ನೊಂದು ಮಾತನಾಡ್ತಾರೋ, ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಮಾತಾಡ್ಕೊಂಡು ಹೋಗ್ತಾರೆ. ರಾಮನ ಜಪ ಮಾಡೋ ಕೆಲಸ ಬೇರೆ,
ತುಷ್ಟೀಕರಣ ಮಾಡ್ತಾ ಇದ್ದಾರೆ.
ನಾವು ಮಾಡ್ತಾ ಇಲ್ಲ, ಮಾಡೋಕ್ಕೂ ಸಾಧ್ಯ ಇಲ್ಲ. ಬಸವಣ್ಣನವರನ್ನ ಈ ನಾಡಿನ ಸಾಂಸ್ಕೃತಿಕ ನಾಯಕ ಅಂತ ನಂಬದಂಥವ್ರು ನಾವು. ರಾಮರಾಜ್ಯದ ಪರಿಕಲ್ಪನೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಳು ಸಂವಿಧಾನ ಬರೆದಿದ್ದಾರೆ ಡಾಕ್ಟರ್ ಅಂಬ ಅಂಬೇಡ್ಕರ್ ಅವರು. ಈ ಎಲ್ಲ ತತ್ವ ಸಿದ್ಧಾಂತದ ಮೇಲೆ ನಡೆಯುವಂಥವ್ರು. ತುಲನೆ ಮಾಡೋದು, ತುಷ್ಟೀಕರಣ ಮಾಡೋದು ಎಲ್ಲ ನಾವು ಅವ್ರಿಗೆ ಬಿಟ್ಟಿದ್ದೀವಿ.
ಮೇಡಮ್
ಲೋಕಸಭಾ ಟಿಕೆಟ್ ವಿಚಾರದ ಬಗ್ಗೆ ಏನಾದ್ರು ಡೆಲ್ಲಿ ಚರ್ಚೆ?
ಲೋಕಸಭಾ ಟಿಕೆಟು ಈಗಾಗಲೇ ಚರ್ಚೆ ಆಗಿದೆ, ಎರಡು ಮೂರು ಸುತ್ತಿನ ಚರ್ಚೆ ಆಗಿದೆ. ನನಗೆ ಕೊಟ್ಟಂತ ಜವಾಬ್ದಾರಿ ನಾನು ಇಲ್ಲಿಯ ಮುಖಂಡರನ್ನ ಮಾತಾಡಿಸಿ ನಾನು ಹೆಸರನ್ನ ಕೊಟ್ಟಿದ್ದೀನಿ. ಇನ್ನೇನೇ ಇದ್ರೂ ಕೂಡ ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಸಾಕಷ್ಟು ಪೈಪೋಟಿ ಇದೆ ಧಾರವಾಡ ಜಿಲ್ಲೆ, ಧಾರವಾಡ ಲೋಕಸಭಾ ಕ್ಷೇತ್ರ.
ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷ ಪೈಪೋಟಿಯನ್ನೇ ಜಾಸ್ತಿ ಇದೆ. ಇತ್ತೀಚೆಗೆ ಜನಪ್ರಿಯ ಕಾರ್ಯಕ್ರಮಗಳಾದಂಥ ಐದು ಪಂಚ ಗ್ಯಾರಂಟಿಗಳಿರ್ಬೋದು, ಅಥವಾ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ನಾಯಕತ್ವ ಇರ್ಬೋದು, ಜನ ಮೆಚ್ಕೊಂಡಿದ್ದಾರೆ. ಸಹಜವಾಗಿಯೂ ಪೈಪೋಟಿ.
ನಮ್ಮ ಬಿಜೆಪಿ ಅವರು ಕಾಂಗ್ರೆಸ್ ಕಾಂಗ್ರೆಸ್ ಅವ್ರ ಅಕೌಂಟ್ಗಳನ್ನ ಸೀಸ್ ಮಾಡಿಸ್ತಾ ಇದ್ದಾರೆ ಮೇಡಮ್ ಅದರ ಬಗ್ಗೆ.
ಅಕೌಂಟ್ಗಳನ್ನ ಸೀಸ್ ಯಾಕೆ ಮಾಡಿಸ್ತಾ ಇದ್ದಾರೆ ತಮಗೆಲ್ಲ ಗೊತ್ತು. ಗೊತ್ತಿದ್ದು ನಾನು ಪದೇ ಪದೇ ಕೇಳ್ತೀರಿ.
ಅಲ್ಲ ಮೇಡಮ್, ಲೋಕಸಭೆಯಲ್ಲಿ ಚುನಾವಣೆಯಲ್ಲಿ ಸೋಲ್ತೀನಿ ಅನ್ನೋ ಭಯದಿಂದಾನೇ ಇದು ಮಾಡ್ತಾ ಇದ್ದಾರೆ.
ತಮಗೆಲ್ಲ ಎಲ್ ನಾನು ಚುನಾವಣೆ ಅಂದಾಗ ಯಾರಿಗೂ ಯಾರಿಗೂ ಭಯ ಇರೋದಿಲ್ಲ. ನಮ್ಮ ಭಯ ಅವ್ರಿಗಿರೋದಿಲ್ಲ, ಅವರ ಭಯ ನಮಗಿರೋದಿಲ್ಲ. ಲೋ ಚುನಾವಣೆಯಲ್ಲಿ ನಾವು ಯುದ್ಧದ ಭೂಮಿಯಲ್ಲಿ ಇರ್ತೀವಿ. ಸೊ ನಾನು ಆರೋಪ ಪ್ರತ್ಯಾರೋಪಕ್ಕಿಂತ ನಾನು ಬಹಳ ಪ್ರಾಕ್ಟಿಕಲ್ ಆಗಿ ನೋಡ್ಕೊಳ್ತಾ ಇದ್ದೀನಿ.